ಇವತ್ತಿನ ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಡುಗೆ ಎಲ್ಲ ಮುಗೀತು, ಈಗ ಅಡುಗೆ ಎಲ್ಲ ಆಗಿದೆ.
ಇವತ್ತು ನನ್ನ ಮಗಳು ಸ್ಕೂಲಲ್ಲಿ ಆ್ಯಕ್ಟಿವಿಟೀಸ್ ಎಲ್ಲ ಇದೆ, ಅಲ್ಲಿಗೆ ಹೋಗಬೇಕು. ಹಾಗೆಯೇ ಈವ್ನಿಂಗ್ ದೇವಸ್ಥಾನಕ್ಕೆಲ್ಲ ಹೋಗಬೇಕು. ಹಾಗಾಗಿ ಬೇಗನೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅಡುಗೆ ಮನೆಯೂ ಹಾಗೇ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಎಲ್ಲ ಪ್ರಿಪೇರ್ ಮಾಡಿದ್ದೀನಿ. ಮಧ್ಯಾಹ್ನಕ್ಕೆ ಅನ್ನ, ಸಾಂಬಾರು, ಚಪಾತಿ, ಪಲ್ಯ ಎಲ್ಲ ರೆಡಿ ಮಾಡಿದ್ದೀನಿ. ಅಡುಗೆ ಮನೆ ಕ್ಲೀನ್ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಹಾಲಲ್ಲಿ ಹಾಗೆಯೇ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಬೇಗನೆ ಸ್ಕೂಲ್ಗೆ ಹೋಗಬೇಕು ಇವತ್ತು. ಯಾಕಂದರೆ ನನ್ನ ಮಗಳು ಆ್ಯಕ್ಟಿವಿಟಿ ಇರೋದ್ರಿಂದ ಫಸ್ಟ್ ಟೈಮ್ ನನ್ನ ಮಗಳು ಈ ಥರ ಎಲ್ಲ ಆ್ಯಕ್ಟಿವಿಟಿ ಮ ಸ್ಕೂಲಲ್ಲಿ ಮಾಡ್ತಾ ಇರೋದು. ಹಾಗಾಗಿ ತುಂಬಾ ಖುಷಿ ನನಗೆ. ಅದಕ್ಕೋಸ್ಕರ ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡೆ. ಅವಳು ಹೇಗೆ ಮಾತಾಡ್ತಾಳೆ ಅಲ್ಲಿ ಅಂತ ನೋಡ್ಕೋಬೇಕು, ತುಂಬ ಕ್ಯೂರಿಯಾಸಿಟಿ. ಹಾಗೆಯೇ ನಮ್ಮ ಲಡ್ಡು ಆಟಾಡ್ತಾನೆ ಇದ್ಲು, ಕುರ್ಕುರೆ ಎಲ್ಲ ತಿಂದ್ಕೊಂಡು, ಚಿಪ್ಸ್ ಎಲ್ಲ ತಿಂದ್ಕೊಂಡು ನನ್ನ ಜೊತೆ ಸ್ಕೂಲಿಗೆ ಬರ್ತೀನಮ್ಮ ಅಂತ ಹಠ ಮಾಡೋಳು. ಹಾಗಾಗಿ ಒಂದು ಚಿಪ್ಸ್ ಕೊಡಿಸ್ಬಿಟ್ಟು ಹೇಗೋ ಸಮಾಧಾನ ಮಾಡಿದ್ದೀನಿ. ಫೈನಲಿ ಈಗ ಸ್ಕೂಲ್ ಹತ್ರ ಹೋಗಬೇಕು. ನೋಡಿ, ಒಳಗಡೆ ಹೋಗ್ತಾ ಇದ್ದೀವಿ. ಸಿದ್ಧಗಂಗಾ ಆಂಗ್ಲ ಮಾಧ್ಯಮ ಸ್ಕೂಲ್ ಅಂತ ಇದು ನೋಡಿ. ಒಳಗಡೆ ಹೋಗ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದರು. ನೋಡ್ಬೋದು, ಏನೋ ಒಂದೊಂಥರ ಅಟ್ರಾಕ್ಟಿವ್ ಅನಿಸುತ್ತೆ. ಗೊಂಬೆ ಎಲ್ಲ ಒಂಥರ ಡೆಕೋರೇಷನ್ ಮಾಡಿದರು, ತುಂಬ ಚೆನ್ನಾಗಿ ಕಾಣಿಸಿದ್ದು. ನನ್ನ ಮಗಳು ಫಸ್ಟ್ ಹೇಗೆ ಮಾಡ್ತಾಳೆ ಅಂತ ನೋಡ್ಕೊಂಬಂದ್ಬಿಡೋಣ ಅಂತ ಬೇಗ ಹೊರಟಿದ್ದೆ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕಾಸ್ಟ್ಯೂಮ್ಸ್ ಎಲ್ಲ ಹಾಕ್ಸಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ಮಕ್ಕಳು. ಇದೆಲ್ಲ ನರ್ಸರಿ ಮಕ್ಕಳು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ರೂಮ್ನು ಅಷ್ಟೇ ಅಷ್ಟೇ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಈಗ ನನ್ನ ಮಗಳದು ಹೇಗೆ ಆ್ಯಕ್ಟಿವಿಟಿ ಮಾಡ್ತಾಳೆ ತೋರಿಸ್ತೀನಿ.
ನಮಸ್ತೆ, my name is Rachana. My topic is Kannada. My school name is Shri Basaveshwara Higher Primary School. ಅ ಅರಸ, ಅ ಆನೆ, ಇ ಈ, ಇ ಈಶ್ವರ, ಉ ಉಂಗುರ, ಋ ರಂಗ, ಋಷಿ, ಎ ಎಲೆ, ಎ ಏಣಿ, ಐದು, ಓ ಒಲೆ, ಓ ಓಲಗ, ಔ ಔಷಧಿ, ಅಂ ಅಂಚೆ, ಆಹಾ.
ಒಬ್ರೊಬ್ರಿಗೆ ಒಂದೊಂದು ಥರ ವೆರೈಟೀಸ್ ಆಫ್ ಆ್ಯಕ್ಟಿವಿಟೀಸ್ ಕೊಟ್ಟಿದ್ದರು. ನೋಡೋಕ್ಕೆ ಚೆಂದ, ಅಷ್ಟು ಚೆನ್ನಾಗೆಲ್ಲ ಮಾಡಿದರು. ತುಂಬಾ ಕಷ್ಟಪಡಬೇಕಾಗುತ್ತೆ ಈ ಥರ ಎಲ್ಲ ಮಾಡೋದಕ್ಕೆ, ತುಂಬ ಪೇಷನ್ಸ್ ಬೇಕು. ನೋಡಿ ಯಾವ ಥರ ಮಾಡಿದ್ದಾರೆ ಅಂತ ನನಗಂತೂ ತುಂಬಾ ಇಷ್ಟ ಆಯಿತು. ಇವರು ನನ್ನ ಫ್ರೆಂಡ್ ಅವ್ರ ಮಗಳು, ಇವಳು ಅಷ್ಟೇ ಕಲರ್ಸ್ ಬಗ್ಗೆ ಕೊಟ್ಟಿದ್ದರು, ತುಂಬ ಚೆನ್ನಾಗಿ ಮಾಡಿದರು. ಇವರು ನಮ್ಮ ಅಕ್ಕನ ಮಗ, ನೋಡಿರ್ತೀರ, ಅಜಿತ್ ಅಂತ ಇವನು. ಇವರು ಅಷ್ಟೇ ಪ್ರಾಜೆಕ್ಟ್ ಎಲ್ಲ ಕೊಟ್ಟಿದ್ದರು, ತುಂಬಾ ಚೆನ್ನಾಗಿ ಮಾಡಿದ್ದ. ಮಾತಾಡೋದು ಅಷ್ಟೇ ಅಷ್ಟೇ ಚೆನ್ನಾಗೆಲ್ಲ ಮಾತಾಡ್ತಿದ್ದ.
ಏನೋ ಒಂಥರ ಖುಷಿ ನನಗೆ ಈ ಥರ ಎಲ್ಲ ಬಂದು ಆಚೆ ನೋಡೋದು ಅಂದರೆ. ಎಲ್ಲ ಮಕ್ಕಳು ಅಷ್ಟೇ, ಈಗಿನ ಮಕ್ಕಳು ಟ್ಯಾಲೆಂಟ್ ಅಂದರೆ ಟ್ಯಾಲೆಂಟು. ಹಾಗೆಯೇ ಇನ್ನು ಅಜಿತ್ ಅಂದಲ್ವ, ಅಜಿತ್ ಅವ್ರ ಅಣ್ಣ ಅಭಯ್ ಅಂತ ಇವನು ಇವನು ಅಷ್ಟೇ ಭೂಮಿ ಬಗ್ಗೆ ಮಾಡಿದ್ದ, ತುಂಬಾ ಚೆನ್ನಾಗಿ ಮಾಡಿದ್ದ. ಹಾಗೆಯೇ ಇಂಗ್ಲೀಷಲ್ಲೆಲ್ಲ ಸ್ಪೀಚ್ ಕೊಡ್ತಾ ಇದ್ದ. ಯಾ ನನ್ನ ಫ್ರೆಂಡ್ಸ್ ಮಕ್ಕಳು ಅವ್ರನ್ನೆಲ್ಲ ತೋರ್ಸೋಕ್ಕೆ ಚೆಂದ ನನಗೆ, ಅದಕ್ಕೋಸ್ಕರ ವಿಡಿಯೋ ಮಾಡಿದ್ದೀನಿ. ಇವರು ನಮ್ಮ ಎದುರುಗಡೆ ಮನೇಲಿದ್ದಾರೆ ವರ್ಷಿಕಾ ಅಂತ. ಇವರು ಅಷ್ಟೇ, ಇವರು ಒಂದು ಪ್ರಾಜೆಕ್ಟ್ ಮಾಡಿದ್ರು, ತುಂಬ ಚೆನ್ನಾಗಿ ಮಾತಾಡ್ತಾಳೆ. ನಮ್ಮ ರಚನಾ ಆಲ್ಮೋಸ್ಟ್ ಇವಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದು, ಇವಳ ಜೊತೆಗೆ ಸ್ಕೂಲಲ್ಲೆಲ್ಲ ಇರ್ತಾಳೆ. ಕ್ಲೋಸ್ ಫ್ರೆಂಡು ನಮ್ಮ ರಚನೆಗೆ ಇವಳು. ಇವಳು ತುಂಬಾ ಚೆನ್ನಾಗಿ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿದ್ಲು. ಫೈನಲಿ ನೋಡ್ಬೋದು ರೂಮೆಲ್ಲ ಯಾವ ಥರ ಡೆಕೋರೇಷನ್ ಮಾಡಿದರು ಅಂತ. ಒಳಗಡೆ ಬಂದರೆ ಆ್ಯಕ್ಟಿವಿಟೀಸ್ ಜೊತೆಗೆ ಅಲ್ಲಿ ಬೋರ್ಡ್ ಮೇಲೆಲ್ಲ ಡೆಕೋರೇಟ್ ಮಾಡಿರ್ತಾರಲ್ವ, ಅದು ನೋಡೋಕ್ಕೆ ಚೆನ್ನಾಗಿ ಅನಿಸುತ್ತೆ. ಫೈನಲಿ ದೇವಸ್ಥಾನದ ರೂಮಲ್ಲೇ ಚಿಕ್ಕದಾಗಿ ಅಂಬಾರಿನ ಸೆಟ್ ಮಾಡಿದರು, ಯಾವ ಥರ ಅಂತ ನೋಡ್ಬೋದು. ಗೊಂಬೆ ಅಲಂಕಾರ ಎಲ್ಲ ಮಾಡಿದರು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಈಗ ಅಲ್ಲಿರುವಂಥ ಸ್ಟೂಡೆಂಟೇ ಹೋಗಿ ಸ್ಪೀಚ್ ಕೊಡ್ತಾ ಇದ್ದಾನೆ, ಕೇಳಿಸ್ಕೊಳ್ಳಿ. ಎಲ್ಲ ರೂಮ್ಸ್ಗೆ ಹೋಗಿ ಮಕ್ಕಳನ್ನೆಲ್ಲ ನೋಡ್ಕೊಂಡಿದ್ದಾಯಿತು, ತುಂಬಾ ಖುಷಿ ಆಯಿತು. ನನ್ನ ಮಗಳು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಇವರೆಲ್ಲ ನನ್ನ ಫ್ರೆಂಡ್ಸು. ಈಗ ಬಂದು ನಮ್ಮ ಆಂಟಿ ಜೊತೆ, ಅಂದರೆ ನಮ್ಮ ಓನರ್ ಆಂಟಿಯವರು ಸುಮಾ ಅಂತ, ಅವ್ರ ಜೊತೆ ಅವ್ರ ಊರಿಗೆ ಹೋಗ್ತಾ ಇದ್ದೀನಿ ದೇವಸ್ಥಾನಕ್ಕೆ. ತುಂಬಾ ಚೆನ್ನಾಗಿದೆ ಇವ್ರದ್ದು ಊರೂ ಅಷ್ಟೇ, ದೇವಸ್ಥಾನ ಅಷ್ಟೇ. ಪ್ರತಿ ಸತಿ ಹೇಳ್ತಾನೆ ಇದ್ದರು, ಫೋನಲ್ಲೆಲ್ಲ ತೋರಿಸೋರು, ನಾನು ಹೋಗಿರಲಿಲ್ಲ. ಈ ಸತಿ ಮಕ್ಕಳು ಆ್ಯಕ್ಟಿವಿಟೀಸ್ ಎಲ್ಲ ನೋಡಿಕೊಂಡು ಬಂದಿದ್ದೆ ಬೇಗನೆ, ಹಾಗಾಗಿ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ತುಂಬ ಸತಿ ಕರೆದಿದ್ರು, ಟ್ರೈ ಮಾಡೋಕ್ಕೆ ಮಾಡಿದ್ದೆ, ಆದರೆ ಆಗಲಿಲ್ಲ. ಏನೋ ಒಂದು ಕೆಲಸ ಬರೋದು, ಹಾಗಾಗಿ ಹೋಗಿರಲಿಲ್ಲ. ನಾನು ಮತ್ತು ಓನರ್ ಆಂಟಿ, ಅಂದರೆ ನಾವು ಬಾಡಿಗೆ ಮನೇಲಿರೋದು, ಆ ಆಂಟಿ ಮತ್ತು ನಮ್ಮ ಧನ್ವಿತಾ, ನಮ್ಮ ಮೂವರು ಹೋಗ್ತಾ ಇದ್ದೀವಿ ಆಟೋದಲ್ಲಿ. ನೋಡ್ಬೋದು ಬೆಟ್ಟ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಕ್ಲೈಮೇಟ್ ಮಾತ್ರ ಸೂಪರಾಗಿ ಕಾಣಿಸ್ತಾ ಇತ್ತು ರೀ. ಈ ದೇವಸ್ಥಾನ ಒಳಗಡೆ ಹೋಗ್ತಿದ್ದಂಗೆ ಗೊತ್ತಾಗುತ್ತೆ ಅಷ್ಟು ಚೆನ್ನಾಗಿದೆ. ಊರಿಂದ ಆಚೆಗಿರೋದಿದು. ಯಾರೆಲ್ಲ ನೋಡಿಲ್ಲ ಒಂದ್ಸತಿ ವಿಸಿಟ್ ಕೊಟ್ಟು ನೋಡಿ. ಫೈನಲಿ ದೇವಸ್ಥಾನದ ಹತ್ರ ಬಂದ್ವಿ, ನೋಡ್ಬೋದು ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು. ನೋಡಿ ಆಂಟಿ ಎಲ್ಲ ಹೋಗ್ತಾ ಇದ್ದಾರೆ. ಕೋಡಿ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಇದು, ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ ಇದೇ ದೇವಸ್ಥಾನ ತುಂಬ ಪವರ್ಫುಲ್ ಅಂತ ಹೇಳ್ತಾರೆ. ನಾನು ಯಾವತ್ತೂ ಬಂದಿರಲಿಲ್ಲ, ಇವತ್ತೇ ಫಸ್ಟ್ ಟೈಮ್ ಬಂದಿದ್ದು. ಯಾರೆಲ್ಲ ಇನ್ನೂ ಹೋಗಿಲ್ಲ ಅನ್ನೋರು ವಿಸಿಟ್ ಕೊಟ್ಟು ನೋಡಿ, ತುಂಬಾ ಚೆನ್ನಾಗಿದೆ ಇದು.
ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಬಂಡೆ, ಬಂಡೆ ಮೇಲ್ಗಡೆ ಅದು ದೇವರು ಉದ್ಭವ ಆಗಿರೋದು. ತುಂಬ ಪವರ್ಫುಲ್ ಅಂತ ಹೇಳ್ತಾರೆ. ತುಂಬ ಅನ್ನದಾಸೋಹ ಎಲ್ಲ ನಡೀತಾ ಇರುತ್ತೆ. ಪ್ರಸಾದನೂ ಇತ್ತು ನಾವು ಇವತ್ತು ಬಂದಾಗ. ನೋಡ್ಬೋದು, ನಮ್ಮ ಲಡ್ಡು ಮರಿ ಎಲ್ಲ ಆಟ ಆಡ್ತಾ ಇದ್ಲು. ತುಂಬಾ ಖುಷಿಯಾಗಿದ್ಲು ಅವಳು. ಆಚೆ ಎಲ್ಲ ಓಡಾಡೋಳು, ಎಲ್ಲರನ್ನೂ ಮಾತಾಡಿಸ್ಕೊಂಡು ಕೂತಿದ್ಲು. ತುಂಬಾ ಖುಷಿ ಆಯಿತು ನನಗೆ ಇಲ್ಲಿ ಬಂದಿದ್ದು. ನೋಡೋಣ, ನಾನು ಒಂದು ಹರಕೆ ಕಟ್ಟಿದ್ದೀನಿ, ಅದನ್ನು ಸಕ್ಸಸ್ ಆದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ ಏನು ಅಂತ. ಹಾಗೆಯೇ ಈಗ ಅನ್ನ ಪ್ರಸಾದ ಎಲ್ಲ ಇತ್ತು, ತಿನ್ನೋಣ ಅಂತ ಹೊರಟ್ವಿ. ಎಲ್ಲ ಥರದ ಅಡುಗೆನೂ ಮಾಡಿದರು. ಊಟ ಎಲ್ಲ ಮಾಡ್ಕೊಂಡ್ವಿ. ಈಗ ಹೊರಡ್ತಾ ಇದ್ದೀವಿ ಮನೆಗೆ. ನಾನು, ಲಡ್ಡು, ಆಂಟಿ ಮೂವರು ಹೋಗ್ತಾ ಇದ್ದೀವಿ. ಹಾಗೆಯೇ ಮನೆಗೆ ಬಂದ್ವಿ. ಈಗ ಪಾರ್ಕಿಗೆ ಹೋಗೋಣ ಅಂತ ನನ್ನ ಮಗಳು ಆಟ ಮಾಡ್ತಾಯಿದ್ಲು. ಹಾಗಾಗಿ ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ಸಂಜೆ ಈವ್ನಿಂಗ್ ಕರ್ಕೊಂಬಂದಿದ್ದೀನಿ ಪಾರ್ಕ್ಗೆ ಮಕ್ಕಳನ್ನ. ನನ್ನ ಫ್ರೆಂಡ್ ಅವ್ರ ಮಕ್ಕಳು ಹಾಗೆಯೇ ನನ್ನ ಮಕ್ಕಳು ಎಲ್ಲ ಪಾರ್ಕಲ್ಲಿ ಆಟ ಆಡ್ತಾಯಿದ್ರು. ನೋಡ್ಬೋದು ನಮ್ಮ ಲಡ್ಡು ಮರಿ ಹೇಗೆ ಆಟ ಆಡ್ತಾ ಇದ್ದಾಳೆ ಅಂತ. ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈಗೆಲ್ಲ ವೀಡಿಯೋಸ್, ನನ್ನ ವೀಡಿಯೋಸ್ ನಿಮಗೆಲ್ಲ ಇಷ್ಟ ಆದರೆ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ. ನನ್ನ ನನ್ನ ಚಾನಲಲ್ಲಿ ಯಾವುದಾದ್ರೂ ವಿಡಿಯೋ ನೋಡ್ಬೇಕು ನೀವು, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮೂಲಕ ತಿಳಿಸಿ, ನಾನು ನೆಕ್ಸ್ಟ್ ಆ ವಿಡಿಯೋ ಮಾಡ್ತೀನಿ. ಓಕೆ, ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಾನಿವತ್ತು ಮೀಶೋಯಿಂದ ಪ್ರಾಡಕ್ಟ್ನ ಬೈ ಮಾಡಿದ್ದೀನಿ, ಅದು ಹೇಗಿದೆ ಅಂತ ನೋಡೋಣ ಬನ್ನಿ. ಇದು ನಾನು ಟು ಸೆಕೆಂಡ್ ಟೈಮ್ ತರಿಸ್ತಾ ಇರೋದು, ಸಾಕತ್ತಾಗಿದೆ ಮಾತ್ರ. ನಾನು ಡೆಕೋರೇಷನ್ಗೆ, ಹೋಮ್ ಡೆಕೋರೇಷನ್ಗೆಲ್ಲ ಇದು ಈ ಥರದ್ದೆಲ್ಲ ತರಿಸ್ತಾ ಇರ್ತೀನಿ. ನಾನು ಕಿಚನ್ಗೆ ಹಾಕಿದ್ದೀನಿ, ನನ್ನ ವ್ಲಾಗ್ಸಲ್ಲೆಲ್ಲ ನೋಡಿರ್ಬೋದು. ತುಂಬಾ ಚೆನ್ನಾಗಿದೆ. ಯಾರಿಗೆಲ್ಲ ಲಿಂಕ್ ಬೇಕು ಅನ್ನೋರು ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ, ನಾನು ಲಿಂಕ್ನ ಸೆಂಡ್ ಮಾಡ್ತೀನಿ. ಓಕೆ, ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Bye bye.